ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಭಾರತದಲ್ಲಿ ಭರತನಾಟ್ಯ ಅನ್ನುವಂಥದ್ದು ತನ್ನದೇ ಆಗಿರುವಂತಹ ಒಂದಷ್ಟು ವಿಶಿಷ್ಟವಾಗಿರುವಂತಹ ಸ್ಥಾನಮಾನವನ್ನು ಇವತ್ತಿಗೂ ಕೂಡ ಪಡ್ಕೊಂಡಿದೆ. ಆದರೆ ಒಂದು ಕಾಲದಲ್ಲಿ ಭರತನಾಟ್ಯಕ್ಕೆ ಅಷ್ಟಾಗಿ ಪ್ರಾಮುಖ್ಯತೆ ಅನ್ನುವಂಥದ್ದು ಇಲ್ಲದಂತಹ ಕಾಲದಲ್ಲಿ ಒಬ್ಬ ಮಹಿಳೆ ತಾನಾಗೇ ಭರತನಾಟ್ಯವನ್ನು ಕಲಿತು ಅದನ್ನು ಮುನ್ನೆಲೆಗೆ ತರುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತಾರೆ. ಆ ಒಬ್ಬ ಮಹಿಳೆಯ ಕುರಿತು ಇವತ್ತು ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಇವತ್ತು ನಾನು ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ಹೊರಟಿರುವಂಥದ್ದು ರುಕ್ಮಿಣಿದೇವಿ ಅರುಂಡೇಲ್ ಅವರು. ಥಿಯೋಸಾಫಿಕಲ್ ಸೊಸೈಟಿಯ ಒಬ್ಬ ವ್ಯಕ್ತಿಯಾಗಿ, ಭರತನಾಟ್ಯ ಕಲಾವಿದೆಯಾಗಿ, ನೃತ್ಯ ಸಂಯೋಜಕಿಯಾಗಿ ಅವರು ಪ್ರಸಿದ್ಧರಾದಂಥವರು. 1904 ಫೆಬ್ರವರಿಯ 29ನೇ ತಾರೀಕು ಜನಿಸ್ತಾರೆ. ಭಾರತದಲ್ಲಿ ಭರತನಾಟ್ಯವನ್ನು ಸಾದಿರ್ ಅನ್ನುವಂತಹ ಒಂದು ಪದ್ಧತಿಯ ಮೂಲಕ ಅವರು ಪುನರುತ್ಥಾನಗೈದರು ಅಂತ ಹೇಳಿ ತಜ್ಞರು ಅಭಿಪ್ರಾಯವನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಅಂದಿನ ಕಾಲದಲ್ಲಿ, ಅಂದರೆ ರುಕ್ಮಿಣಿದೇವಿ ಅರುಂಡೇಲ್ ಅವರು ಬದುಕಿದ್ದಂತಹ ಕಾಲದಲ್ಲಿ ಭರತನಾಟ್ಯ ಅನ್ನುವಂಥದ್ದು ಕೇವಲ ಅದು ದೇವಸ್ಥಾನಗಳಲ್ಲಿ ಅಥವಾ ದೇವದಾಸಿಯರು ಮಾತ್ರ ಅದನ್ನು ಪ್ರದರ್ಶನ ಮಾಡಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಇದ್ದಂತಹ ಕಾಲದಲ್ಲಿ ರುಕ್ಮಿಣಿದೇವಿ ಅರುಂಡೇಲ್ ಅವರು ಅವೆಲ್ಲವನ್ನು ಕೂಡ ತೊಡೆದು ಹಾಕುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತಾರೆ. ಸ್ವತಃ ತಾನಾಗಿಯೇ ಈ ಒಂದು ಭರತನಾಟ್ಯವನ್ನು ಕಲಿತ್ಕೊಂಡು ಅದನ್ನು ಹಲವಾರು ಕಡೆಗಳಲ್ಲಿ ಅವರು ವೇದಿಕೆ ಪ್ರದರ್ಶನವನ್ನು ಕೂಡ ನೀಡ್ತಾ ಹೋಗ್ತಾರೆ. ಇದರ ಜೊತೆಗೆ ಅವರಿಗೆ ಪ್ರಾಣಿ ಸಂಕುಲಗಳ ಉಳಿಸುವುದಕ್ಕೆ ಕೂಡ ಅವರು ತಮ್ಮದೇ ಆಗಿರುವಂತಹ ಒಂದಷ್ಟು ಒಂದು ಕೊಡುಗೆಗಳನ್ನು ಕೂಡ ಅವರು ನೀಡ್ತಾ ಹೋಗ್ತಾರೆ. ಅವತ್ತಿನ ಕಾಲದಲ್ಲಿ ಮೇಲ್ಜಾತಿಗೆ ಅಥವಾ ಮೇಲ್ವರ್ಗಕ್ಕೆ ಸೇರಿದ ಜನ ಭರತನಾಟ್ಯವನ್ನು ಕಲಿಯುವುದು ತುಂಬ ಅಶ್ಲೀಲವಾಗಿರುವಂತಹ ಪದ್ಧತಿ ಅನ್ನುವಂಥದ್ದು ಜನರ ಮನಸ್ಸಿನಲ್ಲಿ ಕೂಡ ಸಾಕಷ್ಟು ರೀತಿಯಲ್ಲಿ ಅದು ಬೇರೂರಿತ್ತು. ಅಂತಹ ಸಂದರ್ಭದಲ್ಲಿ ಕೂಡ ರುಕ್ಮಿಣಿದೇವಿ ಅರುಂಡೇಲ್ ಅದೆಲ್ಲವನ್ನು ಕೂಡ ತೊಡೆದು ಹಾಕುವಂತಹ ಒಂದು ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಅವರಿಗೆ ಸಿಕ್ಕಿರುವಂತಹ ಕೆಲವೊಂದಷ್ಟು ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ ಹಾಗೂ ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿಯನ್ನು ಅವರು ಪಡ್ಕೊಂಡಿದ್ದಾರೆ. ರಾಜ್ಯಸಭೆಯ ಪ್ರಥಮ ಮಹಿಳಾ ಸದಸ್ಯರಾಗಿ ಕೂಡ ಅವರು ಆಯ್ಕೆಯಾಗಿದ್ದರು ಅನ್ನುವಂಥದ್ದು ಅವರ ಮತ್ತೊಂದು ವಿಶೇಷ ಅಂತ ಹೇಳಬಹುದು. ಮರಿಯಾ ಮಾಂಟೆಸರಿ, ಕವಿಯಾಗಿರುವಂತಹ ಜೇಮ್ಸ್ ಕಸಿನ್ಸ್, ಖ್ಯಾತ ನೃತ್ಯಗಾರ್ತಿಯಾಗಿರುವಂತಹ, ಅಂದರೆ ರಷ್ಯಾದ ಖ್ಯಾತ ನೃತ್ಯಗಾರ್ತಿಯಾಗಿರುವಂತಹ ಅನ್ನಾ ಪಾವ್ಲೋವಾ ಅವರ ಒಡನಾಟ ಕೂಡ ಇವರಿಗಿತ್ತು ಅಂತ ಹೇಳಲಾಗತ್ತೆ. ವಾರಣಾಸಿಯ ಸೆಂಟ್ರಲ್ ಹಿಂದೂ ಕಾಲೇಜಿನ ಪ್ರಾಂಶುಪಾಲರಾಗಿದ್ದಂತಹ ಡಾಕ್ಟರ್ ಜಾರ್ಜ್ ಅರುಂಡೇಲ್ ಅವರನ್ನು ರುಕ್ಮಿಣಿ ದೇವಿಯವರು ವಿವಾಹವಾಗ್ತಾರೆ. ಈ ದಂಪತಿಗಳು 1936ನೆಯ ಇಸ್ವಿಯಲ್ಲಿ ಚೆನ್ನೈಯ ಹತ್ತಿರದಲ್ಲಿರುವಂತಹ ಅಡ್ಯಾರ್ನಲ್ಲಿ ಕಲಾಕ್ಷೇತ್ರವನ್ನು ಪ್ರಾರಂಭ ಮಾಡ್ತಾರೆ. ಸುಮಾರು ಗುರುಕುಲ ಮಾದರಿಯಲ್ಲಿರುವಂತಹ ಈ ಒಂದು ಕಲಾಕ್ಷೇತ್ರ, ಇದು ಸುಮಾರು ಕಲಾಕ್ಷೇತ್ರ ಅನ್ನುವಂತಹ ಒಂದು ಫೌಂಡೇಶನ್ನ ಅಡಿಯಲ್ಲಿ ಹೆಚ್ಚು ಕಡಿಮೆ 100 ಎಕರೆಯಷ್ಟು ಜಾಗದಲ್ಲಿ ಹರಡಿಕೊಂಡಿದೆ ಅಂತ ಹೇಳಿ ಹೇಳಲಾಗತ್ತೆ. ಅದರ ಜೊತೆಯಲ್ಲಿ ಭರತನಾಟ್ಯದ ಮೂಲಕ ಸೀತಾ ಸ್ವಯಂವರ, ಶ್ರೀರಾಮ ವನಾಗಮನ, ಪಾದುಕಾ ಪಟ್ಟಾಭಿಷೇಕ, ಶಬರಿ ಮೋಕ್ಷ, ಕುಟ್ರಾಲ ಕುರವಂಜಿ, ರಾಮಾಯಣ, ಕುಮಾರ ಸಂಭವ, ಗೀತ ಗೋವಿಂದ ಹೀಗೆ ಹಲವಾರು ರೀತಿಯಾದಂತಹ ಅವರು ವಿಷಯಗಳನ್ನು ನೃತ್ಯ ರೂಪಕದಲ್ಲಿ ಜನರ ಮುಂದೆ ಪ್ರದರ್ಶನವನ್ನು ಕೂಡ ಮಾಡ್ತಾ ಹೋಗ್ತಾರೆ. ಅದರ ಜೊತೆಯಲ್ಲಿ ಹಲವಾರು ದೇಶಗಳಲ್ಲಿ ಅವರು ಕಲೆಯ ಒಂದು ಸಂಘಟನೆ, ಪ್ರಾಣಿ ಸಂರಕ್ಷಣೆ, ಕಲಾಪೋಷಣೆ, ಸಸ್ಯಾಹಾರದ ಒಂದು ಪ್ರಚಾರ, ಹೀಗೆ ಸಾಕಷ್ಟು ತನ್ನದೇ ಆಗಿರುವಂತಹ ರೀತಿಯಲ್ಲಿ ಸಾಧನೆಗಳನ್ನು ಮಾಡ್ತಾ ಹೋಗಿದ್ದಾರೆ. ಇಷ್ಟೆಲ್ಲ ಸಾಧನೆಯನ್ನು ಮಾಡಿದಂತಹ ರುಕ್ಮಿಣಿದೇವಿ ಅರುಂಡೇಲ್ ಅವರು 1986 ಫೆಬ್ರವರಿ 24ನೇ ತಾರೀಕು ತಮ್ಮ 81ನೆಯ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಇದಿಷ್ಟು ರುಕ್ಮಿಣಿದೇವಿ ಅರುಂಡೇಲ್ ಅವರ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.